ಸ್ನೇಹಿತರೆ, ಇದು ಹಣ್ಣುಗಳ ರಾಜ ಎನ್ನಿಸಿಕೊಂಡಿರುವ ಮಾವಿನ ಹಣ್ಣಿನ ಸೀಸನ್. ಯಾವ ಹಣ್ಣು ಬೇಕಾದರೂ ತಿನ್ನಿ, ಮಾವಿನ ಹಣ್ಣಿನ ಸೀಸನ್ನಲ್ಲಿ ತಾಜಾ ಮಾವಿನ ಹಣ್ಣು ತಿಂದರೆ ಸಿಗುವ ಖುಷಿ ಬೇರೆಲ್ಲೂ ಸಿಗಲ್ಲ. ಪ್ರತಿ ದೇಶದಲ್ಲೂ ಅಲ್ಲಿಯದ್ದೇ ಆದಂತಹ ಮಾವಿನ ಹಣ್ಣುಗಳಿವೆ. ಹಾಗಾಗಿ ಪ್ರಪಂಚದ ಎಲ್ಲೆಡೆ ಮಾವಿನ ಹಣ್ಣು ಬಹಳ ಜನಪ್ರಿಯ. ಇನ್ನು ವಿಷಯಕ್ಕೆ ಬರೋಣ. ನಮಗೆ ಬೇಕಾದ ಮಾವಿನ ಹಣ್ಣುಗಳನ್ನು ನಾವೇ ಮರದಿಂದ ಕೊಯ್ದು ತಿಂದರೆ ಹೇಗಿರುತ್ತೆ? ನಮ್ಮ ಬಾಲ್ಯದಲ್ಲಿ ಹೀಗೆಲ್ಲ ಮಾವಿನ ಮರಕ್ಕೆ ಹತ್ತಿ ಮಾವಿನ ಹಣ್ಣನ್ನು ತಿಂದಿರೋದು ನಿಮಗೆ ನೆನಪಿರಬಹುದು. ಪೇಟೆಯಲ್ಲಿ ಸಿಗುವ ಮಾವಿನ ಹಣ್ಣಿಗೆ ರಾಸಾಯನಿಕ ಹಾಕ್ತಾರೆ, ತಾಜಾ ಹಣ್ಣು ಸಿಗೋದಿಲ್ಲ, ಅದರಲ್ಲೆಲ್ಲ ವಿಷ ಇರುತ್ತೆ ಎಂದೆಲ್ಲ ದೂರುವವರಿಗೆ ಇದೊಂದು ಖುಷಿಯ ವಿಚಾರ. ನಿಮಗೆ ಬೇಕಾದ ಮಾವಿನಕಾಯಿಯನ್ನು ಮರದಿಂದ ಕಿತ್ತು ಅದನ್ನು ನಾವೇ ತೂಕ ಮಾಡಿ ಅಷ್ಟಕ್ಕೆ ತಕ್ಕ ನ್ಯಾಯಬದ್ಧ ದರವನ್ನು ಕೊಟ್ಟು ಮನೆಗೆ ತಂದು ಮಾಗಿಸಿ ತಿನ್ನಬಹುದು.
ಅಮ್ಮ ಎಲ್ಲಿ ಗೊತ್ತು?
ಈ ಬಗ್ಗೆ ಹೆಚ್ಚಿನ ವಿಚಾರ ತಿಳಿಯಲು ವಿಡಿಯೋ ಪೂರ್ಣವಾಗಿ ನೋಡಿ. ಈ ರೀತಿಯ ಮಾವಿನ ಹಣ್ಣನ್ನು ಕೊಯ್ಯುವ ತರುವ ಆಯ್ಕೆಯನ್ನು ಕೊಟ್ಟಿರುವುದು ಬೆಂಗಳೂರಿನ ಹೆಬ್ಬಾಳದ GKVK ಆವರಣದಲ್ಲಿ. GKVK ಎಂದರೆ ಗಾಂಧಿ ಕೃಷಿ ವಿಜ್ಞಾನ ಕೇಂದ್ರ. ಇದೊಂದು ತೋಟಗಾರಿಕಾ ಬೆಳೆಗಳ ಅಧ್ಯಯನ ಹಾಗೂ ಸಂಶೋಧನಾ ಕೇಂದ್ರ.
ಮಾವಿನಕಾಯಿಗೆ ಬಂದಿದ್ದ ನೀವು ಎಲ್ಲಿಂದ?
ಮಾವಿನಕಾಯಿ ಬಂದಿದ್ದು ಇಲ್ಲೇ GKVK ಹತ್ರ.
ಹತ್ರ. ನಿಮ್ಮ ಹೆಸರು?
ನಮ್ಮ ಹೆಸರು ಜಿ ಪ್ರಕಾಶ್ ರೆಡ್ಡಿ ಅಂತ.
ಸೊ ನೀವು ವರ್ಷ ಬರ್ತೀರಾ?
ಹಾಂ ಹಾಂ, ಎವ್ರಿ ಇಯರ್ ಬರ್ತೀವಿ.
ಪ್ರತಿ ವರ್ಷ ಬರ್ತೀರಾ? ಇಲ್ಲಿ ಯಾಕೆ ಫೇಮಸ್ ಇದು?
ಫ್ರೂಟಾ ಇದು
ಹೌದು, ಆರ್ಗ್ಯಾನಿಕ್ ಅಂತ ಹೇಳ್ತಾರೆ, ಹೌದಾ?
ಹೌದು,
ಕೆಮಿಕಲ್ ಹಾಕಲ್ಲ.
ಇದೆ ಕೆಮಿಕಲ್ ಹಾಕಲ್ಲ.
ಇದು GKVK ಕ್ಯಾಂಪಸ್ನಲ್ಲಿರುವಂತಹ ಮಾವಿನ ತೋಪು. ನಿಮಗೆ ಬೇಕಾದ ಮಾವಿನಕಾಯಿಯನ್ನು ನೀವೇ ಕೊಯ್ದುಕೊಳ್ಳುವಂಥ ಅವಕಾಶವನ್ನು ಇಲ್ಲಿ ಕೊಡ್ತಾರೆ. ನೋಡಿ, ಮಾವಿನ ದಶೇರಿ ಮಾವಿದು, ಬಹಳ ಸಿಹಿಯಾದ ಮಾವು ಅಂತ ಲೆಕ್ಕ. ಸೊ ನಮಗೆ ಬೇಕಾದ ಮಾವಿನಕಾಯಿಯನ್ನು ಈ ರೀತಿ ಕಿತ್ತು ನಾವೇ ತೊಗೊಂಡೋಗ್ಲಿಕ್ಕೆ ಒಂದು ಅವಕಾಶ ಇಲ್ಲಿ.
ಮರಕ್ಕೆ ಹತ್ಬಹುದಾ? ಅದು ಬಿದ್ರೆ ಹಣ್ಣಾಗತ್ತಾ? ಆ ಮರಕ್ಕೆಲ್ಲ ಹತ್ತಿ ನೋಡ್ಲಾ?
ಎಷ್ಟು ದೊಡ್ಡ ಇದೆ ಕ್ಯಾಂಪಸ್ ಇದು?
ಹಾಂ,
ಎಷ್ಟು ದೊಡ್ಡ ಮಾವಿನ ತೋಪು? ಎಷ್ಟು ಎಕರೆ ಇದೆ?
ಜಾಸ್ತಿ ಇದೆ ಸರ್, ಇನ್ನೂ ಮೇಲೇನಿದೆ.
10 ಎಕರೆ ಮೇಲೆ ಇದೆ.
GKVKಯ ಆವರಣದಲ್ಲಿ ನೂರಾರು ಎಕರೆಯಲ್ಲಿ ವೈವಿಧ್ಯಮಯವಾದಂಥ ಮಾವಿನ ತಳಿಗಳ ಮರಗಳಿವೆ. ಅವುಗಳಲ್ಲೀಗ ಮಾವಿನ ಕಾಯಿಗಳೋ ಕಾಯಿಗಳು. ಈ ಮಾವಿನಕಾಯಿಗಳನ್ನು ನಮಗೆ ಕೊಯ್ಯುವುದಕ್ಕೆ ಅವಕಾಶ ಮಾಡಿಕೊಡಲಾಗುತ್ತದೆ. ತೋತಾಪುರಿ, ಬಾದಾಮಿ, ದಶೇರಿ, ಇಮಾಮ್ ಪಸಂದ್, ಕಾಳಪಾಡಿ, ಮಲ್ಲಿಕ, ಆಲ್ಫೋನ್ಸೋ, ಉಪ್ಪಿನಕಾಯಿ ಮಾಡುವಂತಹ ಮಿಡಿಕಾಯಿ, ಶುಗರ್ ಬೇಬಿ, ಹೀಗೆ ತರಹೇವಾರಿಯ ಮಾವುಗಳನ್ನು ಬೆಳೆಸಿ ಮಾರಾಟಕ್ಕೆ ಅವಕಾಶ ಮಾಡಿಕೊಡಲಾಗಿದೆ.
ತುಂಬ ಜನ ಬರ್ತಾರೆ ರೆಗ್ಯುಲರ್ ತಗೊಂಡೋಗ್ಲಿ?
ಹ್ಞೂ, ಬರ್ತಾರೆ ಸರ್. ತುಂಬ ಜನ ಬರ್ತಾರೆ, ಮರದಲ್ಲಿ ಕಿತ್ಕೊಂಡು ಹೋಗ್ತಾರೆ.
ಹಾಂ, ಎಷ್ಟು ವರ್ಷ ಆಯ್ತು ಈ ಥರ ಸೇಲ್?
ಯಾವ ವೆರೈಟಿ ಬೇಕಾದರೂ ಮರದಲ್ಲೇ.
ಹಿಂದೆ ತುಂಬ ಹಿಂದೆ ಇದೆ
15 ವರ್ಷದಿಂದ ಇದೆ ಸರ್.
ಇದೇ ಥರ.
15 ವರ್ಷ, 20 ವರ್ಷದಿಂದ ಇಲ್ಲೇ.
ಹ್ಞೂ
ನಿಮ್ಗೆ ಯಾವನ್ನು ಬೇಕಾದ್ರೆ ಮರದಲ್ಲೇ ಕಿತ್ಕೊಡ್ತೀವಿ.
ಹಾಂ, ಈಗ ಇಲ್ಲಿ ಬಂದರೆ ಯಾವುದೆಲ್ಲ ವೆರೈಟಿ ಇದೆ?
ಆರ್ಗಾನಿಕ್.
ಇದು ಈಗ ದಶೇರಿ.
ನಮ್ಮ ಹತ್ರ ದಸೇರಿ ಇದೆ, ಆಮ್ರಪಲ್ಲಿ ಇದೆ, ಇಮಾಮ್ ಪಸಂದ್ ಇದೆ, ಆಲ್ಫಾನ್ಸೋ ಇದೆ, ಮತ್ತು ಸಿಂಧೂರ ಇದೆ, ರಸ್ಪುರಿ ಇದೆ, ಕಾಲಾಪಾಡ್ ಇದೆ.
ಹಾಂ ಹಾಂ ಹಾಂ,
ಎಲ್ಲ ವೆರೈಟಿಗಳು ಒಂದು 22 ವೆರೈಟಿ ಇದೆ ಸರ್.
22 ವೆರೈಟಿ.
ಹಾಂ
ಯಾವ ಸಾಧಾರಣ ಯಾವತ್ತಿಂದ ಸ್ಟಾರ್ಟ್? ಫೆಬ್ರವರಿ, ಮಾರ್ಚಾ?
ಹಾಂ, ಮಾರ್ಚು. ಹ್ಞೂ ಹ್ಞೂ 2-2.5 ತಿಂಗಳು, 3 ತಿಂಗಳು ಇರುತ್ತೆ ಸರ್.
ಮಾರ್ಚಿಂದ ಜೂನ್ವರೆಗೆ ಇರುತ್ತೆ.
ಹಾಂ, ಎಲ್ಲ ಮರದಿಂದಾನೇ ಕಿತ್ಕೊಡ್ತೀವಿ.
ಓಕೆ,
ನೀವು ನಿಮಗೆ ಯಾವ ಹಣ್ಣು ಬೇಕಾದರೂ ಆ ಹಣ್ಣು ನೀವೇ ಹಣ್ಣು ಮಾಡ್ಕೋಬೋದು ನ್ಯಾಚುರಲ್ ಆಗಿ.
ಎಸ್,
ನಾವಿಲ್ಲಿ ನ್ಯಾಚುರಲ್ ಆಗಿ ಹಣ್ಣು ಮಾಡಿರ್ತೀವಿ.
ಹಣ್ಣು ಮಾಡ್ತೇವೆ.
ಹಾಂ, ಕೆಮಿಕಲ್ ಏನೂ ಇಲ್ಲ ಸರ್.
ಕೆಮಿಕಲ್ ಏನೂ ಹಾಕಲ್ಲ.
ಬೆಂಗಳೂರಿನಲ್ಲಿ ಸುತ್ತಾಡಲು ಬಂದ ನಾವು ಕೂಡ ಒಂದಷ್ಟು ಮಾವನ್ನು ಕೊಯ್ದು ಕಟ್ಟಿಸಿಕೊಂಡು ಖುಷಿಪಟ್ಟೆವು. hebbal ಕಡೆಗೆ ಹೋದರೆ ನೀವು ಈ ಅವಕಾಶವನ್ನು ಬಿಡಬೇಡಿ.